Drithi ಅವರಿಗೆ ಶ್ವಾನಗಳು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದೇ ರೀತಿ ನೀವು ವಿಡಿಯೋದಲ್ಲಿ ಸಹ ನೋಡ್ತಾ ಇರ್ಬೋದು, ಒಂದು ಕ್ಯೂಟ್ ಆಗಿರುವಂತಹ ವಿಡಿಯೋನ ಶೇರ್ ಮಾಡ್ಕೋತಾರೆ. ಶ್ವಾನದ ಜೊತೆ ಆಟ ಆಡ್ತಿರುವಂತಹ ವಿಡಿಯೋ, ಸ್ವಲ್ಪ ವಿಡಿಯೋ ಆಗಿದ್ರು ಕೂಡ, ಸ್ವಲ್ಪ ಅಂದ್ರೆ ಸ್ವಲ್ಪ ಸೆಕೆಂಡಿನ ವಿಡಿಯೋ ಆಗಿದ್ರು ಕೂಡ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. Drithi ಅವರು ಮೂಲತಃ ಬೆಂಗಳೂರಿನವರಾದ್ರೂ ಕೂಡ ಸದ್ಯಕ್ಕೆ ಸೆಟ್ಲ್ ಆಗಿರುವುದು ನ್ಯೂಯಾರ್ಕ್ ನಲ್ಲಿ. ಅಲ್ಲಿಯ ವ್ಯಾಸಂಗ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಮುಂದೆ ಅಲ್ಲೂ ಕೂಡ ಕೆಲಸಕ್ಕೆ ಸೇರ್ಕೊಳ್ಳುವಂತ ಚಾನ್ಸಸ್ ಕೂಡ ಇದೆ. ಸೊ ಹೀಗಾಗಿ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ ಒಂದು ಬೆಂಗಳೂರಿನ ಮನೆಯನ್ನ. Appu ಬಾಸ್ ಇರುವಂತ ಜಾಗ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಒಂದು ಕ್ಷಣ ಅಂತ ಹೇಳ್ಬೋದು, ತುಂಬಾನೇ ನೆನಪು ಮಾಡ್ಕೋತಾರೆ. ಜೊತೆಗೆ ಶ್ವಾನಗಳ ಜೊತೆ ಸಮಯವನ್ನ ಕಳೆಯೋಕೆ Appu ಬಾಸ್ ಮಗಳು ಅಂದ್ರೆ ದೊಡ್ಡ ಮಗಳು Drithi ಅವರು ಇಷ್ಟ ಪಡ್ತಾರೆ. ಅದ್ಭುತ ವಿಡಿಯೋ ಹೇಗಿದೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸ್ತೀವಿ. Drithi ಅವರು ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. Drithi ಅವರನ್ನ ಕಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. Appu ಅಭಿಮಾನಿಗಳೆಲ್ಲರೂ ಕೂಡ ಅವರ ಒಂದು ಕುಟುಂಬದ ಅಭಿಮಾನಿಗಳು ಸಹ ಆಗಿರ್ತಾರೆ. ಕುಟುಂಬದಿಂದ ಒಂದು ಒಳ್ಳೆ ಏನೇ ಒಂದು ವಿಚಾರ ಬಂದ್ರು ಕೂಡ ಅಭಿಮಾನಿಗಳು ತುಂಬಾನೇ ಖುಷಿ ಪಡ್ತಾರೆ. ಮೊದಲು ಖುಷಿ ಪಡೋದೇ ಅಭಿಮಾನಿಗಳು. ಸೊ ಹೀಗಾಗಿ Drithi ಅವರ ಬಗ್ಗೆ ತಿಳ್ಕೊಬೇಕು, ಅವರ ಮಕ್ಕಳನ್ನ ನೋಡ್ಬೇಕು ಅಂತ ಈಗ ತುಂಬಾ ಜನ ಆಸೆ ಪಡ್ತಾ ಇರ್ತಾರೆ. ಸೊ ಒಂದು ಹೊಸ ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ, ಸ್ಟೇಟಸ್ಗೆ ಹಾಕೊಂಡಿದ್ದಾರೆ Drithi ಅವರು. ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ. ಆಗಾಗ ಅಲ್ಲಿ ಅಮೆರಿಕಾದಲ್ಲಿರುವಂತಹ ಒಂದು ಫೋಟೋಸ್ ಆಗಿರ್ಬೋದು, ಏನಾದ್ರೂ ಒಂದು ವಿಚಾರವನ್ನು ಕೂಡ ಶೇರ್ ಮಾಡ್ಕೋತಾ ಇರ್ತಾರೆ Drithi ಅವರು. ನಿಮಗೂ ಕೂಡ Appu ಬಾಸ್ ಕುಟುಂಬ ಇಷ್ಟನ, ನೀವು ಕೂಡ ಅವರ ಅಭಿಮಾನಿನ ಅಪ್ಪುನ ಈ ಒಂದು ಕ್ಷಣದಲ್ಲೂ ಕೂಡ ತುಂಬಾನೇ ನೆನಪು ಮಾಡ್ಕೋತಾರೆ. ಪ್ರತಿದಿನವೂ ಕೂಡ ಅಷ್ಟೇ ಎಲ್ಲರ ಮನೆಯಲ್ಲೂ ಕೂಡ ಫೋಟೋ ಆಗಿದ್ದಾರೆ Appu ಅವರು. ನಿತ್ಯ ನಮಸ್ಕರಿಸ್ತಾರೆ, ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಅದೇ ರೀತಿ Drithi ಅವರು ಕೂಡ ಅಷ್ಟೇ ಒಂದು ವಾಲ್ ಪೇಪರ್ ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. Appu ಅವರ ಒಂದು ವಾಲ್ ಪೇಪರ್ Drithi ಅವರ ಫೋನ್ ಅಲ್ಲಿ ಇದೆ, ಸಾಕಷ್ಟು ಜನರ ಫೋನ್ ಅಲ್ಲಿಯೂ ಸಹ ಇರುತ್ತೆ. ಅಭಿಮಾನಿಗಳ ಆರಾಧ್ಯ ದೈವ ನಮ್ಮ ಒಂದು ಪವರ್ ಸ್ಟಾರ್ Appu. Appu ಹೆಸರಿನಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಅಪ್ಪುನ ನಿತ್ಯ ನಮಸ್ಕರಿಸ್ತಾರೆ. ಒಳ್ಳೆ ಕೆಲಸ ಆಗಿರ್ಬೋದು ಏನೇ ಕೂಡ ಅಭಿಮಾನಿಗಳು ಮಾಡುವಂತ ಟೈಮ್ ನಲ್ಲಿ ಅಪ್ಪುನ ಸ್ಮರಿಸಿ Appu ಅವರ ಫೋಟೋಗೆ ನಮಸ್ಕರಿಸಿ ಮುಂದಿನ ಕೆಲಸವನ್ನು ಸಹ ಮಾಡೋದು. ಅಷ್ಟರ ಮಟ್ಟಿಗೆ ಜನರು ಇಷ್ಟಪಡ್ತಾರೆ, ಪ್ರೀತಿಯನ್ನ ತೋರಿಸಿದ್ದಾರೆ. ದಿನಗಳಲ್ಲಿ ಅಶ್ವಿನಿ ಮೇಡಮ್ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ತಗೊಬರ್ತಾರೆ. ಇತ್ತೀಚೆಗಷ್ಟೇ ಓಟು ಎಂಬ ಸಿನಿಮಾ ತಗೊಬಂದಿದ್ದಾರೆ, ಅದು ಕೂಡ ತಕ್ಕ ಮಟ್ಟಿಗೆ ಹೊರತು ಈಗ ಸೋಷಿಯಲ್ ಮೀಡಿಯಾದಲ್ಲಿಯೂ ಸಹ ಅಂದ್ರೆ ಒಂದು OTT platform ನಲ್ಲಿಯೂ ಸಹ ಒಂದು ಸಿನಿಮಾ ಇದೆ. ಜೊತೆಗೆ ಅಶ್ವಿನಿ ಮೇಡಮ್ ಅವರ ರೀತಿ Drithi ಅವರು ಕೂಡ ನಿರ್ಮಾಪಕಿ ಆಗ್ಬೇಕೆಂಬುದು ಅಭಿಮಾನಿಗಳ ಒಂದು ಮಹದಾಸೆ ಆಗಿದೆ. ಆದ್ರೆ Appu ಬಾಸ್ ಅವರ ಆಸೆ ಏನಾಗಿತ್ತು ಅಂದ್ರೆ ಚೆನ್ನಾಗಿ ವ್ಯಾಸಂಗ ಮಾಡಬೇಕು ಅಂತ ಫಾರಿನ್ಗೆ ಕಳಿಸಿರೋದು. ಅದನ್ನ ಮುಗಿಸ್ಕೊಂಡ ಬಳಿಕ ಅದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಾರೆ ಅಶ್ವಿನಿ ಮೇಡಮ್ ಮತ್ತು Appu ಬಾಸ್ ಅವರ ಮಗಳು Drithi ಅವರು. ನೀವೇನಂತೀರ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ.